ಎಲ್ರಿಗೂ ನಮಸ್ಕಾರ. ಟಾಸ್ಕ್ ಸಿನಿಮಾ ತಂಡದಿಂದ ನಾವು ಈ ಏಕನಾ ಹಾಸ್ಪಿಟಲ್ ಶುಭ ಏನಂತಾರೆ ಉದ್ಘಾಟನೆಗೆ ಬಂದಿದ್ದೀವಿ. ಟಾಸ್ಕ್ ಸಿನಿಮಾಗೂ ಏಕನಾ ಹಾಸ್ಪಿಟ್ಲಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದಕ್ಕೆ ಮೂಲ ಕಾರಣ ಏನು ಅಂತಂದರೆ ಡಾಕ್ಟರ್ ವಿಜಯ ರಾಘವ ರೆಡ್ಡಿ ಸರು. ಆ್ಯಂಡ್ ಯಾಕೆ ಅಂತಂದರೆ ಈ ನಮ್ಮ ಸಿನಿಮಾದ ಮುಖ್ಯ ಕಥಾವಸ್ತು ಏನಿದೆ ಅದು ಕೋವಿಡ್ ನಂತರ ಏನೇನು ಸರ್ಕಮ್ಸ್ಟೆನ್ಸಸ್ ಫೇಸ್ ಮಾಡ್ತಿದ್ದಾರೆ ಸಾಮಾನ್ಯ ಜನ, ಅವ್ರಿಗೆ ಯಾವ ರೀತಿಯ ಆಫ್ಟರ್ ಕೋವಿಡ್ ವ್ಯಾಕ್ಸಿನ್ ಯಾವ ಥರ ರಿಯಾಕ್ಟ್ ಆಗ್ತಾ ಇದೆ, ಚಿಕ್ಕ ವಯಸ್ಸಿನವರು ಹಾರ್ಟ್ ಡಿಸೀಸಿಂದ ಪ್ರಾಣ ಕಳ್ಕೊತಾ ಇದ್ದಾರೆ. ಸೊ ಅದಕ್ಕೂ ನಮ್ಮ ಕಥೆಗೂ ಸಂಬಂಧ ಇದೆ. ಆ ವಿಷಯವಾಗಿ ವಿಜಯ್ ಸರ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ಇನ್ಪುಟ್ಸ್ ಕೊಟ್ಟಿದ್ದಾರೆ ಕಥೆ ಡೆವಲಪ್ ಮಾಡೋ ಟೈಮಲ್ಲಿ ಆ್ಯಂಡ್ ಸ್ಕ್ರಿಪ್ಟ್ ಮೇಕಿಂಗ್ ಟೈಮಲ್ಲಿ. ಅದಷ್ಟೇ ಅಲ್ಲದೆ ಬೇಗೂರಿನಲ್ಲಿರೋ ಇವರ ಏಕನಾ ಹಾಸ್ಪಿಟಲ್ ಆ ಶಾಖೆಯಲ್ಲಿ ನಮಗೆ ಚಿತ್ರೀಕರಣ ಮಾಡೋಕ್ಕೂ ಅವಕಾಶ ಮಾಡಿಕೊಟ್ಟಿದ್ದರು. ಅಲ್ಲಿನ ಸ್ಟಾಫ್ಸ್ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. And at the same time ಟಾಸ್ಕ್ಗೂ ಏಕನಾಗೂ ಇನ್ನೊಂದು ಸಂಬಂಧ ಏನು ಅಂತಂದರೆ ನಮ್ಮ ನಿರ್ಮಾಪಕರಾದ ಬಾಬು ಸರು ಮತ್ತು ನಮ್ಮ ನಾಯಕ ನಟರಾದ ಜಯಸೂರ್ಯ ಅವರು ಈ ಏಕನಾ ಹಾಸ್ಪಿಟಲ್ನ ಒಂದು ಭಾಗವಾಗಿರೋದು. ಸೊ ಆ ಉದ್ದೇಶದಿಂದ ಟಾಸ್ಕ್ ಸಿನಿಮಾ ತಂಡದ ವತಿಯಿಂದ ಏಕನಾ ಹಾಸ್ಪಿಟಲ್ಗೆ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. Thank you.
ಒಂದು ಹಾಸ್ಪಿಟಲ್ ಓಪನ್ ಆಗಿದೆ. ಡಾಕ್ಟರ್ ವಿಜಯ ರಾಘವ ರೆಡ್ಡಿ ಸರ್ ಗೈಡೆನ್ಸಲ್ಲಿ ನಾನು ಈ ಹಾಸ್ಪಿಟಲ್ MD ಆಗಿ ಒಂದು ವರ್ಕ್ನ ತೊಗೊಂಡಿದ್ದೀನಿ ಸದ್ಯಕ್ಕೆ. ಸೊ ಮೊದಲನೇದಾಗಿ ವಿಜಯ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ನಮ್ಮ ಸಿನಿಮಾ ವಿಚಾರಕ್ಕೆ ಬರೋದಾದರೆ ನಮ್ಮ ಡೈರೆಕ್ಟರ್ ಸರ್ ಇಲ್ಲೇ ಇದ್ದಾರೆ. ಸೊ ಮೊದಲನೇದಾಗಿ ಡೈರೆಕ್ಟರ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಈ ಒಂದು ಚಿತ್ರದಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಆನಂತರ ನಮ್ಮ ಪ್ರೊಡ್ಯೂಸರ್ಸ್ ಆದ ರಾಮಣ್ಣ ಸರ್ ಹಾಗೂ ಬಾಬು ಸರ್ ಮತ್ತು ವಿಜಯ್ ಕುಮಾರ್ ಸರ್ ಮೂರು ಜನಕ್ಕೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಆ್ಯಂಡ್ ನನ್ನ ಕೋ ಆರ್ಟಿಸ್ಟ್ ಸಾಗರ್ ಅವರು ಇಲ್ಲೇ ಇದ್ದಾರೆ, ಇವರು ಮೂವಿ ಹೀರೋ ಕೂಡ. ಸೊ ನಮ್ಮ ಮೂವಿ ಆಲ್ಮೋಸ್ಟ್ ಎಲ್ಲ ಮುಗಿದು ಈಗ ಡಬ್ಬಿಂಗ್ ಕೂಡ ಮುಗಿದಿದೆ, ಇನ್ನೇನು ಮುಗಿಯೋಕ್ಕೆ ಬಂದಿದೆ. ಆ್ಯಂಡ್ ಶಾರ್ಟ್ಲಿ ರಿಲೀಸ್ ಡೇಟ್ ಕೂಡ ನಾವು ಅನೌನ್ಸ್ ಮಾಡ್ತೀವಿ, ಅದು ಡೈರೆಕ್ಟರ್ ಸರ್ ಹೇಳಬೇಕು. ಬಟ್ ನಿಮ್ಮೆಲ್ಲ ಮಾಧ್ಯಮದ ಸಪೋರ್ಟ್ ನಮ್ಮೊಟ್ಟಿಗಿರಲಿ ಅಂತ ಕೇಳ್ಕೊತೀನಿ. Thank you so much.
ಈಗ ಭೀಮಾದಲ್ಲಿ ನಟನೆ ಮಾಡಿ ತುಂಬ ಚೆನ್ನಾಗಿತ್ತು. ಈ ಸಿನಿಮಾದಲ್ಲಿ ಯಾವ ರೀತಿ ನೀವು ಮತ್ತೆ ಯಾವ ಪಾತ್ರ ಇದು?
ಪ್ರತಿಯೊಂದು ಸಿನಿಮಾಲೂ ನೀವು ಮಾಡಿದಾಗ ಅದೊಂದು ಹೊಸ ಚಾಲೆಂಜ್ ಆಗಿರುತ್ತೆ. ಆ್ಯಂಡ್ ಒಂದು ಸಿನಿಮಾಕ್ಕಿಂತ ಇನ್ನೊಂದು ತುಂಬ ಭಿನ್ನವಾಗಿರುತ್ತೆ ಪಾತ್ರಗಳು. ಸೊ ಈ ಒಂದು ಪಾತ್ರ ಮಾಡೋದಕ್ಕೂ ಅಷ್ಟೇ ಎಫರ್ಟ್ಸ್ ಆ್ಯಂಡ್ ಅದೇ ರೀತಿ ಒಂದೊಂದಷ್ಟು ಪ್ರಿಪ್ರೇಷನ್ಸ್ ಇತ್ತು. ಬಟ್ ಆಗ ನಮ್ಗೆ ಎಲ್ಲೊಂದು ಕಡೆ ಆ ಮಾಡೋ ಪ್ರಿಪ್ರೇಷನ್ಸಲ್ಲಿ ನಾವು ಎಕ್ಸಿಕ್ಯೂಟ್ ಮಾಡೋಕೆ ಆಗದೇ ಇರೋಂಥ ಒಂದಷ್ಟು ಟೈಮ್ಗಳಲ್ಲಿ ಆಗ ನಮ್ಮ ಡೈರೆಕ್ಟರ್ ಸರ್ ನಮ್ಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಆ್ಯಂಡ್ ಫೈನಲಿ ಔಟ್ಪುಟ್ ಎಷ್ಟು ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ಆ ಥರ ಏನು ನೀವು ಟ್ರೈನಿಂಗ್ ತೊಗೋಬೇಕು, ಅದಕ್ಕೇನು ನೆಸೆಸಿಟಿ ಇದೆ ಅಂತ ಒಂದಷ್ಟು ಎಲ್ಲ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು. ಆ್ಯಂಡ್ ಆ ಗೈಡೆನ್ಸಲ್ಲಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಅದೇ ನಮ್ಮ ಆಗಲೇ ಸರ್ ಹೇಳ್ದಂಗೆ ಕೂಡ it is related to medical ಇದು. ಬಟ್ ನೀವು ನೋಡಿದಾಗ ಗೊತ್ತಾಗುತ್ತೆ. ಈಗ ತುಂಬ ಎಲ್ಲ ಹೇಳ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಬಟ್ ಅದ್ರದ್ದು ಏನಿದ್ರು ಸರ್ನ ಕೇಳಬೇಕು, ಸರ್ನ ಕೇಳ್ಬಿಡಿ.
ನನ್ನ ಹೆಸರು ಸಾಗರ್ ರಾಮ್ ಅಂತ. ನಾನು ಮುಂಚೆ ಪೆಂಟಗನ್ ಚಿತ್ರದಲ್ಲಿ ನಾಯಕ ನಟನಾಗಿ ಮಾಡಿದ್ದೀನಿ, ಕನ್ನಡ ಆ್ಯಂಥಾಲಜಿ ಮೂವಿ. ನಾನು ರಘು ಶಿವಮೊಗ್ಗ ಸರ್ ಒಂದು ಕತೆ ನಿರ್ದೇಶಕ ಮಾಡಿದರು, ಅದರಿಂದನೇ ನಾನು ಪರಿಚಯ ಆಗಿದ್ದು ರಘು ಸರ್ ಮುಖಾಂತರನೇ. ಆ್ಯಂಡ್ ಇವಾಗ ಹೊಸದಾಗಿ ಟಾಸ್ಕ್ ಅನ್ನೋ ಚಿತ್ರದಲ್ಲಿ ಒಂದು ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೋತಿದ್ದೀನಿ. ನನಗೆ ನಂಬಿ ಈ ಪಾತ್ರನ ಮಾಡೋದಕ್ಕೆ ಕೊಟ್ಟಿದ್ದಕ್ಕೆ ರಘು ಸರ್ಗೆ thanks ಹೇಳ್ತೀನಿ. ಹಾಗೂ ನಮ್ಮ ಪ್ರೊಡ್ಯೂಸರ್ಸ್ ಆದ ವಿಜಯ್ ಕುಮಾರ್ ಸರ್ ಮತ್ತು ರಾಮಣ್ಣ ಸರ್ ಹಾಗೂ ಬಾಬು ಸರ್ಗೆ thanks ಹೇಳೋದಕ್ಕೆ ಬರ್ತೀನಿ. ಮತ್ತು ನನ್ನ ಜೊತೆ ಜಯಸೂರ್ಯ ಅವರು ಹೀರೋ ಆಗಿ ಕಾಣಿಸ್ಕೊತಿದ್ದಾರೆ. ನಾನು ಮತ್ತು ಜಯಸೂರ್ಯ ಇಬ್ಬರು ಹೀರೋ ಆಗಿ ಮಾಡ್ತಾ ಇರೋದು ಈ ಚಿತ್ರ. ಆ್ಯಂಡ್ ನನ್ನನ್ನು ಇನ್ವೈಟ್ ಮಾಡಿರೋ ಏಕನ ಹಾಸ್ಪಿಟಲ್ಗೆ ತುಂಬ thanks ಹೇಳ್ತಾ ಹಾಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಅವರು ಏನು ಮಾಡಬೇಕು ಅಂತ ಅಂದ್ಕೊಂಡಿರೋ ಅದು ಎಲ್ಲ ಒಳ್ಳೇದಾಗಲಿ ಅಂತ ಪ್ರಾರ್ಥಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you.